ಆ ಗುಹೆಯಲ್ಲಿ ಒಂದು ಬಾಬಾ ಅವರು ತುಂಬಾ ತಪಸ್ ಮಾಡ್ಕೊಂಡು ತುಂಬಾ ವರ್ಷಗಳಿದ್ರಂತೆ. ಒಂದಿನ ಏನಾಯ್ತು, ಆತ ಆಚೆ ಬಂದಾಗ ಜನರು ಅವ್ರನ್ನ ನೋಡ್ಬಿಟ್ಟು ಇಲ್ಲಿದ್ದಾರೆ ಅವರು ಅಂತ ಗೊತ್ತಾಯ್ತು. ಅವ್ರ ಹತ್ರ ಬಂದು ಏನೋ ಬಾಬಾ ತುಂಬಾ ಇದಾಗಿದ್ದಾರೆ ಅಂತೇಳಿ ಅವ್ರ ಹತ್ರ ಬಂದು ನಮಸ್ಕಾರ ಮಾಡಕ್ ಶುರು ಮಾಡಿದ್ರು. ಆ ನಮಸ್ಕಾರ ಮಾಡುವಾಗ ಅವರು ಕೇಳ್ಕೊಳ್ತಾ ಇದ್ರು. ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ ಸಮಯ ಪಾಲನೆ ಬಗ್ಗೆ, ಟೈಮ್ ಬಗ್ಗೆ ಹೇಳ್ತಾ ಇದ್ರು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಸಮಯ ಯಾವಾಗ್ಲೂ ಸಮಯ ಪಾಲನೆ ಟೈಮ್ ಬಗ್ಗೆ ಹೇಳೋದ್ರಿಂದ ಅವ್ರು ಏನ್ ಮಾಡಿದ್ರು, ಆ ಬಾಬಾನ ಹೆಸರು ಗಡಿ ಬಾಬಾ ಅಂತ ಹೆಸರು ಇಟ್ಬಿಟ್ರು. ಅವ್ರನ್ನ ಯಾವಾಗ್ಲೂ ಗಡಿ ಬಾಬಾ ಗಡಿ ಬಾಬಾ ಅಂತ ಕರಿತಾ ಇದ್ರು. ಅದಾದ್ಮೇಲೆ ಏನಾಯ್ತು, ಅವ್ರು ಒಂದ್ ದಿವಸ ಕಾಲ ತೀರ್ಕೊಂಡ್ರು. ಅವ್ರು ಹೋದ್ಮೇಲೆ ಅವ್ರನ್ನ ಗಡಿ ಬಾಬಾ ಅಂತ ಹೆಸರಿಂದ ಮಾಡೋದ್ರಿಂದ ಇಲ್ಲೊಂದು ಗಡಿಯಾರ ಸ್ಥಾಪನೆ ಮಾಡಿ, ಹಳೆಯ ಗಡಿಯಾರ ಇಲ್ಲಿದೆ ನೋಡಿ, ಈ ಗಡಿಯಾರ ಇಟ್ಬಿಟ್ಟು ಅವ್ರ ಪರವಾಗಿ ಇಲ್ಲಿ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಆ ಫೋಟೋ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಅದೇ ಫೋಟೋ ಬಾಬಾಜಿ ಅವ್ರದ್ದು. ಅದಾದ್ಮೇಲೆ ಅವ್ರು ಆ ಸಮಯ ಪಾಲನೆ ಬಗ್ಗೆ ಹೇಳ್ತಾ ಇರೋದ್ರಿಂದ ಅವ್ರೇನ್ ಮಾಡಿ ಎಲ್ಲರೂ ಒಂದೊಂದು ಗಡಿಯಾರ ತಂದಿಡೋದು, ದೇವರು ಇವ್ರಿಗೆ ನಮಸ್ಕಾರ ಮಾಡ್ಕೊಳ್ಳೋದು, ಅವ್ರು ಏನ್ ಬೇಡ್ಕೊಳ್ಳೋದು ಅದು ಬೇಡ್ಕೊಂಡು ಹೋಗ್ತಾ ಇದ್ರು. ಈ ಗಡಿಯಾರನ ಯಾರು ಬೇಕೋ ಅವ್ರಿಗೆ ಒಂದು ವರ್ಷಕ್ಕೊಂದ್ಸತಿ ಇದನ್ನ ಹರಾಜ್ ಹಾಕ್ಬಿಟ್ಟು ಆ ದುಡ್ಡನ್ನ ಈ ದೇವಸ್ಥಾನಕ್ಕೆ ಕೊಡ್ತಾರಂತೆ. ಇದು ಈ ದೇವಸ್ಥಾನದ ಕತೆ.